Social Mediaನ ಎಷ್ಟಕ್ಕೆ ಬೇಕೋ ಅಷ್ಟೇ ತಗೋಬೇಕು. ಅದರಲ್ಲಿ ಬಂದಿರೋ ಲೈಕ್ಗಳನ್ನು ನಮ್ಮ ಲೈಕ್ಗಳಂತನೂ ಭಾವಿಸ್ಬಾರ್ದು. ಅದರೊಳಗೆ ಬಂದಿರುವ ಟೀಕೆಗಳನ್ನು ಅದರೊಳಗೆ ಏನೋ ಹುರುಳಿರ್ಬೋದು, ಅಥವಾ ನನ್ನನ್ನು ನಾನು ಅವಲೋಕನ ಮಾಡ್ಕೊಳ್ಳೋಕ್ಕೆ ಅದು ಅಗತ್ಯ ಇದೆ ಅಂತ ಅವಲೋಕನಕ್ಕೆ ಅಂತ ಬಳಸ್ಕೊಳ್ಬೇಕು. ಅದನ್ನು ಜಾಸ್ತಿ ಎದೆಗೆ ತಗೊಂಡು ಸ್ಟ್ರೆಸ್ ಮಾಡಿ ಬಿ ಪಿ ಹೆಚ್ಚು ಮಾಡ್ಕೊಳ್ಳೋದ್ರಲ್ಲಿ ಏನೂ ಅರ್ಥ ಇಲ್ಲ. ಎಲ್ಲರಿಗೂ ಪ್ರೀತಿಯ ಶರಣು. ನನಗೆ ಪ್ರಶಸ್ತಿ ತಗೊಳ್ಳೋಕ್ಕೆ ತುಂಬ ಹಿಂಜರಿಕೆ ಆಯಿತು. ಪುಷ್ಪ ಫೋನ್ ಮಾಡಿದವಾಗ ನಾನೇನು ಅನ್ಕೊಂಡೆ, ಇನ್ನೊಂದು ಹದಿನೈದು ಇಪ್ಪತ್ತು ವರ್ಷ ಬಿಟ್ಟು ಬಂದರೆ ಅಡ್ಡಿಲ್ಲಾಗಿತ್ತು, ಇಷ್ಟು ಇಷ್ಟು ಬೇಗ ಕೊಡ್ತಿದಾರಲ್ಲ ಅಂತ. ಆವಾಗ ನಮ್ಮಿಬ್ಬರು ಅಕ್ಕಂದ್ರಿಗೆ ಬಂದಿದೆ ಅದ್ರ ಜೊತೆ ಅಂತ ನನಗೇನೂ ಗೊತ್ತಿರಲಿಲ್ಲ. ಎಲ್ಲ ಎಲ್ಲ ಇನ್ನು ಐವತ್ನಾಲ್ಕು ವರ್ಷಕ್ಕೆ ವರ್ಷದ ಲೇಖಕಿ ಅಂದ್ಬಿಟ್ರೆ ಸೊಕ್ಕು ಬಂದು ಹೋಗ್ಬಿಡಲ್ವಾ? ಸೊ ತುಂಬ ಈ ಕೋಡ್ ಬರ್ದಂಗೆ ತುಂಬ ತಟ್ಕೊಳ್ಬೇಕಾಗುತ್ತೆ, ಸ್ವಲ್ಪ ಬ್ಯಾಗೇಜ್ ಹೆಚ್ಚಾಗುತ್ತೇನೋ ಅಂತ ನಾನು ಪುಷ್ಪ ಅವ್ರ ಹತ್ರ ಅದೇ ಹೇಳಿದೆ, ಅಯ್ಯೋ ಸ್ವಲ್ಪ ಹಿಂಜರಿಕೆ ಆಗ್ತಾ ಇದೆಯಲ್ಲ ಅಂತ. ನನಗೆ ಯಾವುದೇ ಪ್ರಶಸ್ತಿ ಬಗ್ಗೆನೂ ಸ್ವಲ್ಪ ಹಿಂಜರಿಕೆನೇ ಜಾಸ್ತಿ. ಅದೊಂಥರ ವಧಾಸ್ಥಾನಕ್ಕೆ ಹೋಗ್ತಾ ಇರುವ ಬಲಿಪಶುವಿನ ಹಾಗೆ ಒಂಥರ ಕುತ್ತಿಗೆ ಇದು ಮಾಡಿ ಅಂದರೆ ಅನ್ ಹಾಗನ್ಸುತ್ತೆ. ಯಾಕೆಂದರೆ ಪ್ರಶಸ್ತಿ ಅಂದರೆ ಇದು ಈಗ ಕೊನೆಗನ್ಕೊಳ್ಳೋದು ದಾರಿ ಬುತ್ತಿ ಅಂತ ಅನ್ಕೋಬೇಕು. ಓ ಇಲ್ಲಿ ತನಕ ನಡ್ಕೊಂಡು ಬಂದಿದ್ದೀರಲ್ಲ, ನಿಮ್ಗೇನೋ ಸ್ವಲ್ಪ ಬಾಯಾರಿಕೆ ಆಗಿದ್ರೆ ತಗೊಳ್ಳಿ ಒಂದು ಪೆಪರ್ಮೆಂಟ್ ಬಾಯಿಗೆ ಹಾಕೊಳ್ಳಿ, ಇನ್ನು ಮುಂದೋಗಿ ಅಂತ ಬೆಂತ ಅಂತ ಅಷ್ಟೇ ಅಷ್ಟಕ್ಕೆ ತಗೋಬೇಕು. ಮತ್ತಿದು ನಮಗೆ ಹೊರಿಸಿರುವಂತಹ ಒಂದು ಜವಾಬ್ದಾರಿ ಅಂತ ಅನ್ಕೊಳ್ಬೇಕೇ ಹೊರತು ನನಗೆ ಪ್ರಶಸ್ತಿ ಬಗ್ಗೆ ಸ್ವಲ್ಪ ಹಿಂಜರಿಕೆನೇ ಇದೆ. ಇವರಿಬ್ಬರಿಗೆ ಬಂದಿರೋ ಮೆಸೇಜಲ್ಲಿ ಒಂದು ಮೆಸೇಜ್ ನನಗೂ ಬಂತು, ಇರ್ಬೋದು ಆ ಥರದ್ದು ಒಂದು ಐಡೆಂಟಿಟಿ, ನನ್ನನ್ನು ಯಾರೂ ಐಡೆಂಟಿಫೈ ಮಾಡಲಿಲ್ಲ ಅನ್ನುವ ಒಂದು ನೋವು ಹಲವರಿಗೆ ಇರ್ಬೋದು. ಓ ಎಲ್ಲ ಕೊಟ್ಟೋರಿಗೆ ಕೊಡ್ತಾ ಇದ್ರೆ ಹೊಸಬ್ರಿಗೆ ಕೊಡೋದು ಯಾವಾಗ, ಯಂಗ್ಸ್ಟರ್ಸಿಗೆ ಕೊಡೋದು ಯಾವಾಗ ಅಂತ ಯಾರೋ ಒಬ್ಬರು ಕಳಿಸಿದ್ರು. ಇರಲಿ, ನಾನು ಪ್ರತಿಭಾ ಮೇಡಮ್ ಹತ್ರ ಆಗಲಿ ಅಥವಾ ಭಾನು ಇವ್ರ ಹತ್ರ ಆಗಲಿ ಹೇಳೋದೇನೆಂದರೆ, Social Mediaನ ಎಷ್ಟಕ್ಕೆ ಬೇಕೋ ಅಷ್ಟೇ ತಗೋಬೇಕು. ಅದರಲ್ಲಿ ಬಂದಿರೋ ಲೈಕ್ಗಳನ್ನು ನಮ್ಮ ಲೈಕ್ಗಳಂತನೂ ಭಾವಿಸ್ಬಾರ್ದು. ಅದರೊಳಗೆ ಬಂದಿರುವ ಟೀಕೆಗಳನ್ನು ಅದರೊಳಗೆ ಏನೋ ಹುರುಳಿರ್ಬೋದು, ಅಥವಾ ನನ್ನನ್ನು ನಾನು ಅವಲೋಕನ ಮಾಡ್ಕೊಳ್ಳೋಕ್ಕೆ ಅದು ಅಗತ್ಯ ಇದೆ ಅಂತ ಅವಲೋಕನಕ್ಕೆ ಅಂತ ಬಳಸ್ಕೊಳ್ಬೇಕು. ಅದನ್ನು ಜಾಸ್ತಿ ಎದೆಗೆ ತಗೊಂಡು ಸ್ಟ್ರೆಸ್ ಮಾಡಿ ಬಿ ಪಿ ಹೆಚ್ಚು ಮಾಡ್ಕೊಳ್ಳೋದ್ರಲ್ಲಿ ಏನೂ ಅರ್ಥ ಇಲ್ಲ. ಒಂದು ದಿನಕ್ಕೆ ಹಾಫ್ ಆನ್ ಅವರ್ ಅದು ನಮ್ಮ ಕಣ್ಣಿಗೆ ಮತ್ತು ಮಿದುಳಿಗೆ, ಮನಸ್ಸಿನ ಮತ್ತು ದೇಹದ ಆರೋಗ್ಯಕ್ಕೆ ಅರ್ಧ ಗಂಟೆ Social Media, ಅದರಲ್ಲೂ ಸಂಘಟನೆಗೆ ಅಂತ ಅದನ್ನು ಬಳಸ್ಕೊಳ್ಳೋದು ತುಂಬ ಒಳ್ಳೆಯದು. ಅದರಲ್ಲಿ ಜಾಸ್ತಿ ಜಾಸ್ತಿ ಇನ್ವಾಲ್ವ್ ಆದಂಗೂ ಈ ಥರದ ಕಷ್ಟಗಳು. ಕಮಲಾ ಹಂಪನ ಹೇಗೆ ಸೀನಿಯರ್ ಆಗಿ ನೀವು ಬರೆದಿರುವ ಒಂದು ಲೇಖನವನ್ನು ಅದನ್ನು ಕೋಪಿಸ್ಕೊಳ್ಳದೆ ನಿಮಗೆ ಫೋನ್ ಮಾಡಿ ನೇರ ಕಂಡು ಕರೆಕ್ಟ್ ನೀ ಹೇಳಿದ್ದು, ನಾನು ಅದನ್ನು ಇದ್ರ ಇದು ನಂಗೆ ಇಷ್ಟ ಆಯಿತು, ಇದು ನನಗೆ ಇದಾಗಲಿಲ್ಲ ಅನ್ನುವ ಮಾಗುವಿಕೆನ ಹೆಂಗೆ ಪ್ರದರ್ಶಿಸಿದ್ರೋ ಹಾಗೆ ನೀವು ಸಹ ಇವರನ್ನ ಎಕಡ ಬಿಡೋ ಅಲ್ಲಿ ಬಿಡಬೇಕು ಅಂತ ಹೇಳಿರುವ ಹುಡುಗಿಗೆ ನೀವು ನೇರ ಕರೆ ಮಾಡಿ, ತಂಗಿ ಹಿಂಗಲ್ಲ, ನಾನು ಈ ರೀತಿ ಬರೆದಿದ್ದು, ಅದು ಟೈಪ್ ಮಾಡುವಾಗ ಬರೀ ವಾಟ್ಸಪ್ಪಲ್ಲಿ ಮೆಸೇಜಲ್ಲಿ ಏನೂ ಕನ್ವೆ ಆಗಲ್ಲ, ಒನ್ ಆನ್ ಒನ್ ಕನ್ವೆ ಆಗುವಂಥದ್ದು ಏನು ಕನ್ವೆ ಆಗಲ್ಲ. ಇವತ್ತಿನ ದುರಂತ ಅಂತಂದರೆ ನಾವು ಬರೀ ವಾಟ್ಸಪ್ಪನ್ನೇ ನೆಚ್ಕೊಂಡಿರೋದು. ನಾವು ಮನುಷ್ಯರನ್ನ ಮತ್ತು ಅವ್ರ ಬದುಕನ್ನ ಜೀವಂತವಾಗಿ ನೋಡಿದವಾಗ, ಅವ್ರ ಜೊತೆ ಎರಡು ಮಾತಾಡಿದವಾಗ, ಅವ್ರ ಬಾಡಿ ಲ್ಯಾಂಗ್ವೇಜು, ನಾವು ಮಾತಾಡುವಾಗ ಅವರ ಮುಖಭಾವ, ಅವ್ರ ನಗು, ಅದೆಲ್ಲ ಏನಿತ್ತು, ಇವು ನಮಗೆ ಕನ್ವೆ ಆಗೋದಷ್ಟೇ ಹೊರತು ವಾಟ್ಸಪ್ಪಲ್ಲಿ ಏನು ಅಥವಾ Social Media, ಎಫ್ ಬಿ, ಇನ್ಸ್ಟಾಗ್ರಾಮಲ್ಲೆಲ್ಲ ಜಾಸ್ತಿ ಕನ್ವೆ ಆಗಕ್ಕೆ ಸಾಧ್ಯ ಇಲ್ಲ. ನಾವು ಅದನ್ನು ನೆಚ್ಕೊಳ್ಳೋದು ಬೇಡ. ನಾವೇ ಒಂದು ಮಾದರಿಯಾಗಿ ಆ ಕಮಲಾ ಹಂಪನ ನಿಮಗೆ ಯಾವ ಮಾದರಿನ ಮೇಲ್ಪಂಕ್ತಿನ ಹಾಕೊಟ್ರೋ ನೀವು ಅದೇ ಮೇಲ್ಪಂಕ್ತಿಯಲ್ಲಿ ನಿಮ್ಮ ಯಂಗ್ಸ್ಟರ್ಸನ್ನ ಇದ್ ಮಾಡಿ, ಓಹೋ ನಾನು ಪ್ರತಿಭಾ ಬಗ್ಗೆ ಹಿಂಗ್ ತಿಳ್ಕೊಂಡ್ಬಿಟ್ಟಿದ್ನಲ್ಲ ಅಂತ ಅವ್ರಿಗೆ ಅನ್ನಿಸ್ಬೋದು. ಆ ಯಾಕೆಂದ್ರೆ ಹತ್ರದಿಂದ ಪರಿಚಯ ಇರಲ್ಲ. ಮತ್ತೆ ಯಾವಾಗ್ಲೂ ಈ ತರದ ಟೀಕೆಗಳು ಕುವೆಂಪುಗೆ ಮಾಡಿರ್ಲಿಲ್ವಾ? ಆ ನಾವು ಇವಾಗ ಬಸವಣ್ಣನ ಇಟ್ಕೊಂಡು, ಆಶಾದೇವಿ ಮೇಡಮ್ ಇಲ್ಲೇ ಇದ್ದಾರೆ, ಕನಕರನ್ನ ಇಟ್ಕೊಂಡು, ಉಳಿದವ್ರನ್ನೆಲ್ಲ ಹಿಂದೆ ಬರ್ದಿರೋರನ್ನೆಲ್ಲ ಇಟ್ಕೊಂಡು ನಾವು ಇವತ್ತು ಬೇರೆ ಬೇರೆ ದೃಷ್ಟಿಕೋನದಲ್ಲಿ ನೋಡಿ ನಾವು ಇವತ್ತಿಗೂ ಟೀಕೆ ಮಾಡ್ತೀವಿ. ಸೊ ನಾವು ಹೇಳಿರೋದನ್ನಾಗ್ಲಿ ಬರೆದಿರೋದನ್ನಾಗ್ಲಿ ಎಲ್ಲರೂ ಒಪ್ಪಬೇಕಂತಿಲ್ಲ, ಒಪ್ಪಲೂಬಾರ್ದು. ಯಾಕೆಂದ್ರೆ ಒಂದು ಆರೋಗ್ಯಕರ ಸಂವಾದ ಉಳಿಬೇಕು ಅಂತಂದ್ರೆ ಅಲ್ಲಿ ಬೇರೆ ಬೇರೆ ಭಿನ್ನ ದಾರಿಗಳು, ಆ ಭಿನ್ನ ಅಭಿಪ್ರಾಯಗಳು ಇದ್ದೇ ಇರ್ತವೆ. ಅದನ್ನ ಹೇಳುವಾಗ ಕೆಲವರು ಕೈಯಲ್ಲಿ ಏನು ಚೂರಿ ಇಟ್ಕೊಂಡು ಎದೆಗಿರಿದು ರಕ್ತ ಹರಿಯುವಂಗೆ ಹೇಳ್ತಾರೆ, ಇನ್ ಕೆಲವರು ನೀಟಾಗಿ ಶಾಲ್ ಸುತ್ತಿ ಚಪ್ಪಲಿಯಲ್ಲಿ ಹಿಂದೆ ಹೊಡಿತಾರೆ. ಸೊ ಬೇರೆ ಬೇರೆ ದಾರಿಯಲ್ಲಿ ಹೇಳ್ತಾರೆ. ಅದನ್ನ ನಾನಂತೂ ಅನ್ಕೊಳ್ಳೋದು ಅವನ್ನೆಲ್ಲ ನಮ್ಮ ಅವಲೋಕನಕ್ಕೆ. ಯಾಕೆಂದ್ರೆ ನಮ್ಮ ಹೆಜ್ಜೆಗಳಲ್ಲಿ ಸಾಕಷ್ಟು ತಪ್ಪು ಹೆಜ್ಜೆಗಳಿರ್ತವೆ, ನಮ್ಮ ಹೆಜ್ಜೆಗಳಲ್ಲೂ ಸಾಕಷ್ಟು ಅಸ್ಪಷ್ಟ ಹೆಜ್ಜೆಗಳಿರ್ತವೆ. ಮತ್ತೆ ಈ ಪ್ರಶಸ್ತಿನ ನಾನು ಅನ್ಕೊಳ್ಳೋದು ಎರಡ್ ಸಾವಿರದ ಇಪ್ಪತ್ಮೂರು ಅಂತಂದ್ರೆ ವರ್ಷದ ಲೇಖಕಿ ಅಂದ್ರೆ ಏನರ್ಥ? ಎರಡ್ ಸಾವಿರದ ಇಪ್ಪತ್ಮೂರಲ್ಲಿ ಏನೇನೆಲ್ಲ ಸಂಭವಿಸ್ತು, ನಾವೆಲ್ಲ ತುಂಬಾ ಸಂಭ್ರಮಿಸುವಂತಹ ವಿಚಾರಗಳು ಆಗಿದಾವೆ, ಹಾಗೆ ನಾವೆಲ್ಲ ತುಂಬಾ ಕನಲುವಂತಹ ವಿಚಾರಗಳು ಆಗಿದಾವೆ. ಅದು ಎಲ್ಲವುದನ್ನು ನಾನು ಅಕ್ಷರದಲ್ಲಿ ಅಭಿವ್ಯಕ್ತಿ ಮಾಡಿದ್ನಾ ಅಥವಾ ಪ್ರತಿಕ್ರಿಯೆ ಮಾಡಕ್ಕಾಯ್ತಾ, ಅಥವಾ ಏನಾರು ಒಂದ್ ಇಂಚು ಏನಾರು ಬದಲಾವಣೆ ಮಾಡಕ್ಕಾದ್ರೂ ಸಾಧ್ಯ ಆಯ್ತಾ? ಏನು ಇಲ್ಲದೆ ಎರಡ್ ಸಾವಿರದ ಇಪ್ಪತ್ಮೂರು ವರ್ಷದ ಲೇಖಕಿ ಅಂದ್ರೆ ನಾನು ಅದನ್ನ ಹೆಂಗ ಅಕ್ಸೆಪ್ಟ್ ಮಾಡ್ಕೊಳ್ಬೇಕು? ಬಹುಶಃ ಇದನ್ನ ಒಂದು ಕ್ರಾಸ್ ಸೆಕ್ಷನ್ ಅಲ್ಲಿ ನಾ ನಾವೊಂದು ಆ ಕಾಲವನ್ನ ತಗೊಂಡವಾಗ ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಇಸ್ವಿಯಲ್ಲಿ ಒಂದ್ ನೂರ್ ನೂರೈವತ್ತು ಜನ ಹೆಣ್ಮಕ್ಳು ಬ ಬರಿತಾ ಇದ್ರು. ಅದರಲ್ಲಿ ಇವ್ರೊಬ್ರನ್ನ ಹೆಕ್ಕಂಡಿದೀವಿ ಅಂತ ಪ್ರಕಾಶ್ ಪ್ರಭಾ ಲೇಖಕಿಯರ ಸಂಘ ಅವರೆಲ್ಲ ಹೇಳಿದೆ. ಇದು ನನ್ನ ಜವಾಬ್ದಾರಿಯನ್ನ ಹೆಚ್ಚು ಮಾಡಿದೆ. ಓಹೋ, ಇವ್ರು ಈ ರೀತಿ ನನ್ನನ್ನು ಆಯ್ಕೆ ಮಾಡಿದ್ದಾರೆ ಅಂದ್ರೆ ಇದರ ಹಿಂದೆ ಅವರಿಗೆ ಏನೋ ಆಶೆ ಅಥವಾ ಯಾವುದೋ ಒಂದು ವಿಷನ್ ಇಟ್ಕೊಂಡು ಅಥವಾ ದೃಷ್ಟಿಕೋನವನ್ನ ಇಟ್ಕೊಂಡು ಈ ಆಯ್ಕೆ ಮಾಡಿದ್ದಾರೆ. ಹಾಗಾದ್ರೆ ನಾ ಹಂಗಿದೀನೋ ಇಲ್ವೋ, ಈ ಅವಲೋಕನಕ್ಕೆ ನಾನು ಮುಂದಾಗಬೇಕು ಅಂತಾನೆ ಭಾವಿಸಿದ್ದೀನಿ. ಸೊ ಈ ಅವಲೋಕನವನ್ನ ಈ ಪುರಸ್ಕಾರದ ಮೂಲಕ ಸಾಧ್ಯ ಮಾಡಿದ ಕರ್ನಾಟಕ ಲೇಖಕಿಯರ ಸಂಘ ಮತ್ತು ಅಂಕಿತ ಪುಸ್ತಕ ಇವರಿಬ್ಬರಿಗೂ ನಾನು ಧನ್ಯವಾದನ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತೆ ನಾವು ಬರೀತಾ ಇರೋದೆಲ್ಲ ಅದೆಷ್ಟು ಐವತ್ತೇಳು ಪುಸ್ತಕನೋ ನೂರ ಏಳು ಪುಸ್ತಕನೋ ಅಥವಾ ಬರೀ ಏಳೇ ಪುಸ್ತಕನೋ ಅದೆಲ್ಲವೂ ಈ ಕಾಲದ ದಾಖಲೆಗಳೇ ಆಗಿದಾವೆ ಅಂತ ಅನ್ಸುತ್ತೆ. ಆ ಮನ್ಮೊನ್ನೆ ಹಂಪನಾ ಸರ್ ಇಲ್ಲೇ ಇದ್ದಾರೆ. ಆ ಕೊಪ್ಪಳದ ಗವಿಮಠದ ಹಿಂದ್ಗಡೆ ಇರೋ ಅಶೋಕನ ಶಿಲಾಶಾಸನದ ಟ್ರಾನ್ಸ್ಲೇಷನ್ ಓದುವಾಗ ಮತ್ತು ಅಶೋಕ ನಿಲ್ಲಿಸಿರುವಂತಹ ಮೇಜರ್ ಎಡಿಕ್ಟ್ಸ್ ಅಲ್ಲಿ two thousand three hundred years ago ಎಂತ ಬರ್ದ ಅವನು, ನಾನು ಮೊದಲು ಇಂತಿಂತವನಾಗಿದ್ದೆ, ಶಾಕ್ಯನಾದೆ, ಆದರೂ ಬುದ್ಧನನ್ನ ನಾನು ಇದನ್ನ ಅನುಸರಿಸ್ಲಿಲ್ಲ. ಈಗ ಒಂದೂವರೆ ವರ್ಷದಿಂದ ನಾನು ಸಂಘದೊಳಗೆ ಹೋದ್ಮೇಲೆ ನನಗೆ ಗೊತ್ತಾಗ್ತಿದೆ ಎಲ್ಲ ಎಲ್ಲ ನಾನು ನಿಜವಾದ ಬೌದ್ಧನ ಆಗ್ಲಿಲ್ವಲ್ಲ ಅಂತ. ನಾನು ಅದನ್ನ ಅನುಸರಿಸಕ್ ಶುರು ಮಾಡಿದ್ಮೇಲೆ ನಾನು ಹಿಂಗಿಂಗ್ ಆಗಿದ್ದೀನಿ, ನೀವು ಹಿಂಗಿಂಗ್ ಮಾಡಿ.
ಸೊ ಇದೂ ಸಹ ನನ್ನ ಮೊದಲ ಪುಸ್ತಕ ಎರಡ್ ಸಾವಿರದ ಏಳರಲ್ಲಿ ಪ್ರಕಟ ಆಗಿ ಈಗ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಾದರೂ ಎಲ್ಲವೂ ಒಂದೇ ಥರ ಇರೋಕ್ಕೆ ಸಾಧ್ಯನೇ ಇಲ್ಲ. ಇದು ಈ ಕಾಲದ ಸಾಕ್ಷಿಯಾಗಿ ಮತ್ತೆ ವೈಯಕ್ತಿಕವಾಗಿ ನನ್ನ ಬೆಳವಣಿಗೆಯನ್ನ ಅದರೊಳಗೆ ನೋಡ್ಬೋದು. ಅದರೊಳಗೆ ಎಷ್ಟೋ ಒಂದು ಫಿಫ್ಟಿ ಪರ್ಸೆಂಟು ಈಗ ನಾನು ಮುಂಚೆ ಬರೆದಿದ್ದು ನೋಡಿದ್ರು ಅಯ್ಯೋ ನಾನು ಹಿಂಗೆ ಬರ್ದಿದ್ದೀನ ಅಂತ ಅನ್ಸುತ್ತೆ. ಆ ಥರದ ಕಾಂಟ್ರಡಿಕ್ಷನ್ಗಳು ನಮ್ಮೊಳಗಿದಾವೆ, ಅದನ್ನ ನಾವು ಒಪ್ಕೊಳ್ಳೋಣ. ಮತ್ತು ಅದನ್ನ ಯಾರು ಎತ್ತು ತೋರಿಸ್ತವಾಗ ಹಾ ಹೌದು ಅಂತ ಯಾವ್ದನ್ನಿದೆಯೋ ಅದನ್ನ ತೋರಿಸ್ಕೊಳ್ತಾ ಹೋಗೋಣ. ಅದಕ್ಕೆ ಆ, ಜಾಸ್ತಿ ಆ, ಇದು ಮಾಡಬಾರ್ದು. ನಮ್ಮ ಅಕ್ಷರಗಳನ್ನ ಹೆಂಗೆ ಅಶೋಕ ನಾನು ಹೆಂಗೆ ಬದಲಾದೆ ಅನ್ನೋದನ್ನ ತನ್ನ ಶ ಶಿಲಾಶಾಸನದಲ್ಲಿ ಬಂಡೆ ಮೇಲೆ ಬರೆದಿಟ್ಟು ಇವತ್ತಿಗೂ ಸಾಕ್ಷಿಯಾಗಿ ಬಿಟ್ಟು ಹೋಗಿದಾನೋ ಹಾಗೆ ನಾನು ಹೆಂಗೆ ಬದಲಾದೆ ಅನ್ನೋದನ್ನ ನನ್ನ ಪುಸ್ತಕಗಳ ಮೂಲಕ, ಅಥವಾ ನಾನಷ್ಟೇ ಅಲ್ಲ, ನೇಮಿ ಅಕ್ಕ ಇದ್ದಾರೆ, ವಸುಂಧರ ಇದ್ದಾರೆ, ಹಂಪನಾ ಸರ್ ಇದ್ದಾರೆ, ಇಲ್ಲಿರೋ ಅಕ್ಕಂದ್ರು ಅಣ್ಣ ಎಷ್ಟೋ ಜನ ನಾವು ಯಾರು ಬರಿತಿದೀವೋ ನಾವೆಲ್ಲರೂ ಈ ಕಾಲ ನಮ್ಮನ್ನ ಹೆಂಗೆ ಬದಲಾಯಿಸ್ತು, ಈ ಕುಲುಮೆ ಒಳಗೆ ನಮ್ಮನ್ನ ಹೆಂಗೆ ಕುದ್ದು ತೆಗೆದು ಈ ಕಡೆ ಹಾಕ್ತು ಅನ್ನೋದನ್ನ ನಾವು ನಮ್ಮ ಅಕ್ಷರಗಳಲ್ಲಿ ತೋರಿಸ್ತಾ ಇದೀವಿ ಅಷ್ಟೇ. ಇದನ್ನ ಒಂದು ಹೆಮ್ಮೆ ಅಂತಾಗ್ಲಿ ಅಥವಾ ಬೇರೆ ಕೀಳರಿಮೆ ಅಂತಾಗ್ಲಿ ನಾವು ಭಾವಿಸೋದೇನು ಬೇಡ ಅಂತ ಅನ್ಸುತ್ತೆ. ಇಲ್ಲಿ ಇಷ್ಟು ಪಟ ಇದೆಯಲ್ಲ, ಆ ಸುಮ್ಮನೆ ಹಿಂಗೆ ನೋಡ್ತಾ ಬಂದೆ, ಇಲ್ಲಿ ತುಂಬಾ ಖಾಲಿ ಜಾಗಗಳಿದಾವೆ. ಈ ಖಾಲಿ ಜಾಗಗಳು ವಿ ಸಿ ಅವರ ಮಿಸೆಸ್ ಒಬ್ಬರನ್ನ ಬಿಟ್ರೆ ಇಲ್ಲಿ ಯಾವ ಹೆಣ್ಮಕ್ಳ ಮ ಲೇಖಕಿಯರ ಫೋಟೋನು ಇಲ್ಲ. ಆ ಪುಷ್ಪ ಮೇಡಮ್ ಮಾತಾಡ್ತಾ ಹೇಳಿದ್ರು, ಬರ್ಗೂರ್ ಸರ್ ಮಾತಾಡ್ತಾ ಹೇಳಿದ್ರು. ಸೊ ಖಾಲಿ ಜಾಗಗಳನ್ನ ತುಂಬಕ್ಕೆ ಯಾವತ್ತು ಮಹಿಳೆಯರು ಅಥವಾ ಲಿಂಗತ್ವ ಅಲ್ಪಸಂಖ್ಯಾತರೇ ಬರಬೇಕು. ಸೊ ಇಲ್ಲಿರೋ ಎಲ್ಲ ಖಾಲಿ ಜಾಗಗಳಲ್ಲಿ ಈಗ Kannada ಸಾಹಿತ್ಯದಲ್ಲಿ ಸಾಕಷ್ಟು ಹೆಣ್ಮಕ್ಳು ಬರೀತಿದ್ದಾರೆ, ಅಥವಾ ಲಿಂಗತ್ವ ಅಲ್ಪಸಂಖ್ಯಾತ ಸಮುದಾಯದಿಂದ ಬಂದಿರೋರು ಸಾಕಷ್ಟು ಬರಿತಾ ಇದ್ದಾರೆ. ಆ ಹೊಸ ಹೊಸ ಸಂವೇದನೆಯಿಂದ ಯಾರ್ಯಾರು Kannada ಸಾಹಿತ್ಯನ ಆ ರಿಚ್ ಮಾಡಿದ್ರು, ಶ್ರೀಮಂತ ಮಾಡಿದ್ರು, ಅವ್ರವ್ರ ಫೋಟೋನು ಇಲ್ಲೆಲ್ಲ ಹಾಕ್ರಿ ಅಂತ ನಾವೆಲ್ಲ ಬಿ ಎಂ ಸಿ ಪ್ರತಿಷ್ಠಾನಕ್ಕೆ ಲೇಖಕಿಯರ ಸಂಘ ಒಂದು ಪತ್ರ ಬರಿಬೇಕು. ಮತ್ತು ಇದಕ್ಕೆ ನಮ್ಮ ಎಲ್ಲರ ಮೂಲಕ ನೀವೊಂದು ಹಕ್ಕೊತ್ತಾಯ ತರಬೇಕು ಅಂತ ನಾನು ಈ ಹೊತ್ತು ನಿಮಗೆ ಕೇಳಕ್ಕೆ ಇಷ್ಟಪಡ್ತೀನಿ. ಮತ್ತೆ ಆ ಮಾತು ಜಾಸ್ತಿ ಆಗ್ತಾ ಹೋದ್ರೆ ಕಷ್ಟ, ಒಂದ್ ಗಂಟೆ ಆಗ್ತಾ ಬಂತು. ಆ, ನನ್ನ ಬರವಣಿಗೆಗೆ ಸದಾ ಪೂರಕವಾಗಿರುವಂತಹ ಮೂರು ಸಂಗತಿಗಳು. ಒಂದು, ನಾನು ಬೆಳೆದಿರುವಂತಹ ವಾತಾವರಣ. ಆ, ನನ್ನ ಅಮ್ಮ ಅಪ್ಪ ಇಲ್ಲೇ ಇದ್ದಾರೆ. ಅವರು ಅತ್ಯಂತ ಕುಗ್ರಾಮದಲ್ಲಿ ಇಬ್ಬರು ಹೈಸ್ಕೂಲ್ ಟೀಚರು. ಎಲ್ಲೆಲ್ಲಿ ಟ್ರಾನ್ಸ್ಫರ್ ಆಯಿತೋ ಅಲ್ಲಲ್ಲಿ ಹೋಗಿ, ಅದು ಎಂಥ ಕುಗ್ರಾಮಗಳಂದ್ರೆ ನಾಲ್ಕೈದು ಮೈಲಿ ನಡ್ಕೊಂಡು ಹೋಗಿ ಬಸ್ ಹತ್ಬೇಕು, ಚರ್ಗೆ ಹಿಡ್ಕೊಂಡೇ ಹೋಗ್ಬೇಕು, ಮತ್ತು ಯಾರದ್ದೋ ಮನೆಯ ಹೊರಗಿನ ಒಂದು ಕೋಣೆಯಲ್ಲಿ ಬಾಡಿಗೆಯಲ್ಲೇ ಇದ್ದಿದ್ದು ನಾವು. ಸೊ ಜಾತಿಯ ಕೇರಿಯಲ್ಲಿ ಯಾವತ್ತೂ ಬೆಳೀಲೇ ಇಲ್ಲ. ಅದನ್ನ ಈಗಿನ ದೃಷ್ಟಿಕೋನದಲ್ಲಿ ನೋಡಿದ್ರೆ ಅವೆಲ್ಲ ಡಿಸೆಬಿಲಿಟೀಸ್. ಆದ್ರೆ ನಮ್ಗೆ ಯಾವತ್ತೂ ಹಂಗನ್ಸ್ಲಿಲ್ಲ. ಇವತ್ತು ವಾಪಸ್ ನೋಡಿದ್ರೆ ಹತ್ತನೇ ಕ್ಲಾಸ್ ಆಗೋದ್ರೊಳಗೆ ಆರು ಜಿಲ್ಲೆಯಲ್ಲಿ ಓದಿರೋದು ನಾವು. ಆಮೇಲೆ ಪಿ ಯು ಸಿ ಎರಡು ವರ್ಷ ಮತ್ತೊಂದು ಕಡೆ ಹಾಸ್ಟೆಲಲ್ಲಿ ಓದಿರೋದು. ಸೊ ಈ ಎಲ್ಲ ಒಂದು ವಿಭಿನ್ನವಾದ ಹಳ್ಳಿಯ ಪರಿಸರ, ಬೇರೆ ಬೇರೆ ಜನ ಸಮುದಾಯಗಳು, ಬೇರೆ ಬೇರೆ ಲ್ಯಾಂಗ್ವೇಜು, ಯಾರ್ಯಾರದ್ದೋ ಮನೇಲಿ ಬಾಡಿಗೆಗಿದ್ದಿದ್ದು, ನೀರು ಹೊತ್ಕೊಂಡು ಬಂದಿದ್ದು, ಬಟ್ಟೆ ತೊಳ್ಕೊಂಡು, ಇಂಥ ಒಂದು ತುಂಬ ರಿಚ್ ಆಗಿರುವಂತಹ ಒಂದು ಬಾಲ್ಯದ ಜೀವನದ ಅನುಭವನ ಕೊಟ್ಟಿರುವಂತಹ ನಮ್ಮ ಅಮ್ಮ ಅಪ್ಪ ಬಂದಿದ್ದಾರೆ. ಸೊ ಅವರಿಗೆ ನಾನು ಶರಣು ಹೇಳಬೇಕು. ಮತ್ತು ಆಮೇಲೂ ಸಹ ನನಗೆ ನನ್ನ ಇಚ್ಛೆಯಂತೆ ಸಿಕ್ಕಂತ ಬಾಳ ಸಂಗಾತಿ. ನಾವು ಎಂ ಬಿ ಬಿ ಎಸ್ ಮುಗಿಸಿದ ಮೇಲೆ ಬರೀ ಅಂಬೇಡ್ಕರ್ ಗಾಂಧಿನ ಓದಿದ್ರಾಗ್ಲಿಲ್ಲ, ಎಲ್ಲರೂ ಡಾಕ್ಟರ್ಗಳು ಹಳ ಇದು ಸಿಟಿಗೆ ಹೋಗಿ ದುಡ್ಡು ಮಾಡ್ತಾರೆ ಅಂತ ಎಲ್ಲರೂ ಹೇಳ್ತಿರ್ತಾರೆ. ಏ ನೋಡಪ್ಪ ಹಳ್ಳಿಗೆ ಹೋಗೋಣ ಅಂತ ಅನ್ಕೊಂಡು ಹೋಗೋಣ ಅಂತ ಅಂದೆ, ಅವನು ಆಯ್ತು ಅಂತ ಅಂದ. ನಾವಿಬ್ಬರು ನಿರ್ಧಾರ ಮಾಡಿ ಎಲ್ಲಿ ನಮ್ಗೆ ಯಾರು ನೆಂಟರು ಇಷ್ಟರು ಇಲ್ವೋ ಅಂತ ಕಡೆ ಹೋಗ್ಬೇಕು. ನಮಗೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಯಾರೂ ನೆಂಟರಿಲ್ಲ, ಯಾರು ಗೊತ್ತಿರೋರಿರ್ಲಿಲ್ಲ, ಸಂಪೂರ್ಣ ಹೊಸ್ತು. ಮತ್ತು ಆ ಜಿಲ್ಲೆಯಲ್ಲಿ ಆ ಕಾಡಿದೆ, ನದಿ ಇದೆ, ಸಮುದ್ರ ಇದೆ, ತುಂಬ ಮಳೆ ಬರುತ್ತೆ, ಇದಕ್ಕಿಂತ ಇನ್ನೇ ಇನ್ನೇನು ಬೇಕು ಅಂತ ಹೇಳಿ ಸಂಪೂರ್ಣ ಅದು ಇವತ್ತಿಗೂ ಉತ್ತರ ಕನ್ನಡದವರಿಗೆ ನನ್ನನ್ನೇನು ಪರಿಗಣಿಸಲ್ಲ, ಯಾಕೆಂದ್ರೆ ನಾನು ಅಲ್ಲಿ ಹುಟ್ಟಿದ್ದು ಅಲ್ಲ ಬೆಳೆದಿದ್ದು ಅಲ್ಲ, ನಾನೀಗ ಹೋಗಿ ಸೆಟ್ಲ್ ಆಗಿರೋದು ಉತ್ತರ ಕನ್ನಡದಲ್ಲಿ. ಸೊ ಆ ಒಂದು ಜಿಲ್ಲೆ, ಆ ಬಾಳ ಸಂಗಾತಿ, ನನ್ನಿಬ್ಬರು ಮಕ್ಕಳು, ಮತ್ತೆ ಆ ನಮ್ಮ ಊರಿದೆಯಲ್ಲ ಅದು, ಮತ್ತೆ ಮೂವತ್ತು ವರ್ಷದಿಂದ ನಾನು ಮಾಡ್ತಾ ಇರುವಂತಹ ಗ್ರಾಮೀಣ ಪರಿಸರದ ಪೇಷಂಟ್ಗಳು, ಅವ್ರ ಜೊತೆಗಿನ ನನ್ನ ಒಡನಾಟ, ಇದೆಲ್ಲದು ನನ್ನ ಪ್ರಜ್ಞೆಯನ್ನು ರೂಪಿಸಿದೆ. ಮತ್ತೆ ಮೂರನೇದಾಗಿ ನನ್ನ ಎಕ್ಸ್ಟೆಂಡೆಡ್ ಫ್ಯಾಮಿಲಿ ಏನಿದೆಯಲ್ಲ ಅದು ಕರ್ನಾಟಕ ರಾಜ್ಯ ಮಹಿಳಾ ದೌರ್ಜನ್ಯ ವಿರೋಧಿ ಒಕ್ಕೂಟ ಅಂತ ಅದಿರ್ಬೋದು, ಅಥವಾ ಮೇ ಸಾಹಿತ್ಯ ಮೇಳ ಬಳಗ ಇರ್ಬೋದು, ಅಥವಾ ಎಲ್ಲ ಶರಣ ಸಂಕುಲ, ಸಮಾನ ಮನಸ್ಕ ಶರಣ ಸಂಕುಲ, ಯಾರು ಜೀವಪರವಾಗಿ ಬೇರೆ ಬೇರೆ ದಾರಿಯಲ್ಲಿ ಹೋಗ್ತಾ ಇರ್ತಾರೆ, ಅದು ಯಾವ್ಯಾವ ಆ ಸಮಾನ ಮನಸ್ಕರಿದ್ದಾರೋ ಅವ್ರು ಎಲ್ಲರೂ ಸಹ ನನ್ನ ಪ್ರಜ್ಞೆಯನ್ನ ರೂಪಿಸಿದ್ದಾರೆ. ಬರ್ಗೂರ್ ಸರ್ ಅವಾಗ ಮಾತಾಡುವಾಗ ಕರೆಕ್ಟ್ ಹೇಳಿದ್ರು, ಐಡಿಯಾಲಜಿ ಅನ್ನುವಂಥದ್ದನ್ನ ಒಂದು ಇದರಲ್ಲಿ ಹಾಕಿ ಬಂಧಿಸ್ಕೊಳ್ಬಾರ್ದು ಅಂತ. ನಾನು ಹಾಗೆ ಯಾವುದೇ ಮೊದಲು ಪ್ರವೇಶ ಗಾಂಧಿಯಿಂದ, ಆಮೇಲೆ ಓದಿದ್ದು ಸಮ ಲೋಹಿಯಾ ಅವರದ್ದಾಯ್ತು, ಆಮೇಲೆ ಮಾರ್ಕ್ಸ್ ಒಳಗಡೆ ಬಂದರು, ಆಮೇಲೆ ಅಂಬೇಡ್ಕರ್ ಬಂದರು, ಆಮೇಲೆ ಸ್ತ್ರೀವಾದ ಅನ್ನೋದು ಆಮೇಲೆ ತೆರ್ಕೊಂಡಿದ್ದು. ಸೊ ಈಗ ಕೆಲವರು ನೀವು ಕಟ್ಟ ಅಂಬೇಡ್ಕರ್ವಾದಿ ಅಂತಾರೆ, ಇನ್ನು ಕೆಲವರು ಲೆಫ್ಟಿಸ್ಟ್ ಅಂತಾರೆ, ಇನ್ನು ಕೆಲವರು ಫೆಮಿನಿಸ್ಟ್ ಅಂತಾರೆ, ಕೆಲವರು ಬೇರೆ ಇನ್ನೇನೋ ಒಂದು ಐಟ್ ಅಂತ ಹಚ್ತಾರೆ. ತೊಂದರೆ ಇಲ್ಲ, ನನಗಂತೂ ಸರ್ವರೊಳಗೊಂದೊಂದು ನುಡಿಗಲಿತ್ತು, ನಮ್ಮ ಇದನ್ನ ರೂಪಿಸ್ಕೊಳ್ಬೇಕು ಮತ್ತು ಅದೆಲ್ಲ ಜೀವಪರವಾಗಿದ್ರೆ ಸಾಕು. ಯಾವುದೋ ಒಂದು ಕಾಲದೇಶದ ಕೊಟ್ಟಿಗೆಯಲ್ಲಿ ಇದನ್ನ ಕಟ್ಟಾಕ್ಬಾರ್ದಂತೆ ನಮ್ಮ ಪ್ರಜ್ಞೆನ, ಹಾಗೆ ಯಾವುದೋ ಒಂದು ಸಿದ್ಧಾಂತದ ಕೊಟ್ಟಿಗೆಯಲ್ಲಿ ಕಟ್ಟಾಕೋದು ಬೇಡ. ಎಲ್ಲ ಮೊಲೆ ಹಾಲನ್ನು ಕುಡಿದು ಅದನ್ನು ಅರಗಿಸ್ಕೊಂಡು ನಮ್ಮ ಒಳಗಿಂದ ನಿಜವಾಗಿ ಏನನ್ಸುತ್ತೋ ಅದನ್ನು ಬರಿಬೇಕು. ಮತ್ತು ಅದಕ್ಕೆ ಟೀಕೆ ಮತ್ತು ವಿಮರ್ಶೆಗಳು ಬಂದರೆ ಅದನ್ನು ಖಂಡಿತವಾಗಿ ಸ್ವೀಕರಿಸಬೇಕು. ಮತ್ತು ಹಂಗೆ ಬಂದಿರುವ ಯಾವುದೇ ಅದು ಎಷ್ಟೇ ಕಟುವಾಗಿರಲಿ, ಅದು ಯಾವುದೇ ಸೆನ್ಸಿಂದ ಅವರು ನಮಗೆ ವಿಮರ್ಶೆ ಮಾಡಿದರೂ ಸಹ ಅದರಲ್ಲಿ ನಮಗೇನೋ ಪಾಠ ಇದ್ದೇ ಇರುತ್ತೆ. ಸೊ ಅಷ್ಟು ಒಂದು ಒಂದು ಮೈತ್ರಿ ಭಾವದಿಂದ ಅದನ್ನೆಲ್ಲ ತಗೊಳ್ಬೇಕು ಅಂತ ಹೇಳ್ತಾ, ಕೆರೆಯ ನೀರನ್ನು ಕೆರೆಗೆ ಚೆಲ್ಲಬೇಕು. ನೀವು ಪುಸ್ತಕದ ಇದರಿಂದ ಬಂದಿರೋ ಮೂವತ್ತೈದು ಸಾವಿರ ರೂಪಾಯಿನ ನೀವು ಕೊಟ್ಟಿದ್ದೀರಾ. ನಾನು ಇದೇ ಮೂವತ್ತೈದು ಸಾವಿರ ರೂಪಾಯಿನ ಕರ್ನಾಟಕ ರಾಜ್ಯ ಮಹಿಳಾ ದೌರ್ಜನ್ಯ ವಿರೋಧಿ ಒಕ್ಕೂಟಕ್ಕೆ ಕೊಡೋಕೆ ಇಷ್ಟಪಡ್ತೀನಿ ಅಂತ ಈ ಸಮಯದಲ್ಲಿ ಹೇಳ್ತೀನಿ. ಅದು ಸಹ ಕ ನಮ್ಮ ಲೇಖಕದ ಹಾಗೇನೆ ಒಂದು ಜೊತೆ ಗುಂಪು, ಅದೊಂದು ಆರ್ಗನೈಸೇಷನ್ ಅಲ್ಲ, ಅದೊಂದು ಸಂಪರ್ಕ ಜಾಲ. ಸೊ ಅದರಲ್ಲಿ ಸಮಾನ ಮನಸ್ಕರಾಗಿರೋರು ಎಲ್ಲರೂ ವಾಲಂಟ್ರಿಯಾಗಿ, ಬರೀ ಹೆಣ್ಮಕ್ಳಷ್ಟೇ ಇಲ್ಲ ಅದರೊಳಗೆ, ಸೊ ಸಮಾಜದ ಆರೋಗ್ಯದ ಬಗ್ಗೆ ಯೋಚಿಸುವಂತಹ ಎಲ್ಲರೂ ಇದ್ದಾರೆ ಮತ್ತದು ವಾಲಂಟ್ರಿಯಾಗಿಯೇ ಸ ನಡೆಯುವಂತಹ ಒಂದು ಜಾಲ. ಈ ವರ್ಷ ಹದಿಮೂರನೇ ವರ್ಷ ನಮ್ಮ ಸಮಾವೇಶ ವಿಜಯನಗರ ಜಿಲ್ಲೆಯಲ್ಲಿದೆ. ಮೊನ್ನೆ ಅಷ್ಟೇ ಉಡುಪಿಯಲ್ಲಿ ಇದು ಮುಗಿಸಿದ್ವಿ. ಸೊ ಕರ್ನಾಟಕ ಮಹಿಳಾ ದೌರ್ಜನ್ಯ ವಿರೋಧಿ ಒಕ್ಕೂಟಕ್ಕೆ ಈ ನಿಮ್ಮ ಈ ಕೆರೆಯ ನೀರನ್ನು ಆ ಕೆರೆಗೆ ಹಾಕ್ತಾ ಇದ್ದೀನಿ ಅಂತ ಈ ಹೊತ್ತಲ್ಲಿ. <laughs> ಆಗ್ಲಿ ಮೇಡಮ್, ಇನ್ನೊಂದ್ಸಲ. ಅಯ್ಯೋ ಇಲ್ಲ, ನಿಮ್ಮ ಕೆರೆಗೆ ಹಾಗೆ ಚೆಲ್ಲೋಣ, ನೀವು ಏನಕ್ಕೆ ಬೇಕಾದರೂ ಸ್ಪಾನ್ಸರ್ ಏನಕ್ಕಾದ್ರೂ ಕೇಳಿ ಚೆಲ್ಬೋದು. ಸೊ ದುಡಿಮೆಯಲ್ಲಿ ಇಷ್ಟು ಭಾಗ ಮಾತ್ರ ನಮ್ಗೆ ಇಟ್ಕೊಳ್ಬೇಕು, ಉಳಿದಿದ್ದನ್ನೆಲ್ಲ ಇಂತಿಂತಕ್ಕೆ ತೆಗೆದಿಡಬೇಕು ಅನ್ನೋದ್ರ ಬಗ್ಗೆ ನಾವು ಮೊದಲೇ ಡಿಸೈಡ್ ಮಾಡಿಬಿಟ್ಟಿದ್ದೀವಿ. ಸೊ ನೀವು ಖಂಡಿತವಾಗಿ ನಿಮ್ಗೆ ಅಗತ್ಯ ಇದ್ದವಾಗ ಕೇಳಿ ಕೆರೆ ನೀರನ್ನು ಆ ಕಡೆನೂ ಸ್ವಲ್ಪ ನೀರ ಗಂಟಿಯಾಗಿ ಆ ಕಡೆನೂ ಹರಿಯೋ ಹಾಗೆ ಮಾಡೋಣ ಅಂತ ಹೇಳ್ತಾ, ನಾವೆಲ್ಲರೂ ನಮ್ಮ ಅದ್ಯಾವುದೋ ಒಂದು ಇದರಲ್ಲಿ ನೀಲಮ್ಮನ ಕಾವ್ಯನ ಎಲ್ಲ ಒಂದು ಬರುತ್ತೆ, ಸಂಗಾತಿ ರೂವ ಬರೆಸೇನ ಅಂತ. ಸೊ ಎಷ್ಟೊಂದು ಹೇಳಕ್ಕಾಗದೇ ಇರೋ ಆಡಕ್ಕಾಗದೇ ಇರೋವಂಥದ್ದು ಎಷ್ಟು ಮಾತುಗಳಿದೆ. ನಾವು ಏನೋ ಒಂದು ನಾಲ್ಕು ಅಕ್ಷರ ಹೇಳಿದ್ದನ್ನ, ಎಲ್ಲೋ ಕೇಳಿದ್ದನ್ನ, ಇನ್ಯಾರ್ಯಾರೋ ಹೇಳಿದ್ದನ್ನ ಬರೆಯಕ್ಕೆ ಬರುತ್ತೆ ಅಂತ ಎಲ್ಲ ಪ್ರಶಸ್ತಿ ಹಾರ ತುರಾಯಿ ಬಂತು ಬರಲಿಲ್ಲ, ಹಿಂಗೆ ಮಾಡಿದೆ ಹಂಗೆ ಮಾಡಿದೆ ಅಂತ ನಾವಿಷ್ಟು ಸೊಕ್ಕು ಹಾರಿಸ್ತೀವಲ್ಲ, ಈ ಇದನ್ನ ಏನನ್ನೂ ಹೇಳ್ಕೊಳ್ಳೋಕ್ಕೆ ಸಾಧ್ಯ ಇಲ್ದಿರುವಂಥ ಸಾವಿರಗಟ್ಟಲೆ ಲಕ್ಷಗಟ್ಟಲೆ ಜನ ಇದ್ದಾರೆ. ನಾವು ಅವ್ರುಗಳ ಅಂಥ ಸಂಗಾತಿಗಳ ರೂವನ್ನು ಬರೆಸ್ಬೇಕು, ಬರಿಬೇಕು. ಅದನ್ನೇ ಮಾಡ್ತೀನಿ. ನೀವು ತುಂಬ ಬೇಗನೆ ನಮ್ಮನ್ನು ವರ್ಷದ ವ್ಯಕ್ತಿ ಅಂತ ಮಾಡಿದ್ದೀರಾ. ತುಂಬ ಹಿಂಜರಿಕೆಯಿಂದನೇ ಇದನ್ನು ಒಪ್ಕೊಳ್ತಾ ನಿಮ್ಮಿಬ್ಬರಿಗೂ ಇಲ್ಲಿ ಆಯ್ಕೆ ಮಾಡಿರೋ ಆಯ್ಕೆ ಸಮಿತಿ, ಲೇಖಕಿಯರ ಸಂಘ ಮತ್ತು ಅಂಕಿತ ಪುಸ್ತಕ ಮತ್ತು ಅದನ್ನು ಕೊಡ ಮಾಡಿದಂಥ ಬರ್ಗೂರ್ ಸರ್, ಮತ್ತು ಇದನ್ನು ಸಂಭ್ರಮಿಸಿದಂಥ ಎಲ್ ಎದುರುಗಡೆ ಕೂತಿರುವಂಥ ಹಂಪನ ಸೇರಿದಂತೆ ಎಲ್ಲ ಹಿರಿಕಿರಿಯ ಸಂಗಾತಿಗಳಿಗೂ ಪ್ರೀತಿಯ ಶರಣು ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಧನ್ಯವಾದ.